ನಮಸ್ಕಾರ ಎಲ್ಲರಿಗೂ, ಕನ್ನಡದ ಚೆಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಚೆಸ್ ಆಡುವುದು ಹೇಗೆ ಎನ್ನುವುದರ ಕುರಿತಾಗಿ ಸೀರೀಸನ್ನು ನೋಡ್ತಾ ಇದ್ವಿ. ಮೊದಲ ಎರಡು ಸಂಚಿಕೆಗಳು ಮುಕ್ತಾಯವಾಗಿದೆ. ಮೊದಲ ಸಂಚಿಕೆಯಲ್ಲಿ ಚೆಸ್ ಬೋರ್ಡಿನ ಬಗ್ಗೆ ಹೇಳಿದ್ರೆ, ಎರಡನೇ ಸಂಚಿಕೆಯಲ್ಲಿ ಕಾಯಿಗಳನ್ನು ಚೆಸ್ ಬೋರ್ಡ್ ಮೇಲೆ ಹೇಗೆ ಅರೇಂಜ್ ಮಾಡಬೇಕು ಅನ್ನೋದರ ಕುರಿತಾಗಿ ಹೇಳಿದ್ದೆ. ಈಗ ಎರಡು ಸೈನ್ಯಗಳು ಯುದ್ಧಕ್ಕೆ ಸಿದ್ಧವಾಗಿದೆ. ಹಾಗಾದರೆ ಈ ಚೆಸ್ಸಿನ ಉದ್ದೇಶ ಏನು ಅಂತ ನೋಡೋದಾದರೆ, ನಮ್ಮ ಎದುರಾಳಿ ರಾಜನನ್ನ ಸೋಲಿಸುವುದು. ಈ ಎದುರಾಳಿ ರಾಜನನ್ನ ಸೋಲಿಸೋದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನ ಚೆಕ್ ಮೇಟ್ ಅಂತ ಕರೆದಿದ್ದಾರೆ. ಇನ್ನೊಮ್ಮೆ ಹೇಳ್ತೇನೆ, ಚೆಕ್ ಮೇಟ್ ಅಂತ ಕರೆದಿದ್ದಾರೆ. ಸೊ ನೀವು ಎದುರಾಳಿ ರಾಜನನ್ನ ಸೋಲಿಸಬೇಕು ಅಂತಾದರೆ ಎದುರಾಳಿ ರಾಜನನ್ನು ನೀವು ಚೆಕ್ ಮೇಟ್ ಮಾಡಬೇಕಾಗತ್ತೆ. ಸೊ ಹಾಗಾದರೆ ಚೆಕ್ ಮೇಟ್ ಮಾಡೋದು ಹೇಗೆ ಅನ್ನೋದನ್ನು ನೋಡೋಕ್ಕಿಂತ ಮುಂಚೆ ನಾವು ಇಲ್ಲಿ ಇರುವಂಥ ಕಾಯಿಗಳು ಯಾವ ರೀತಿಯಾಗಿ ಚಲನೆಯನ್ನು ಮಾಡ್ತವೆ ಅನ್ನೋದನ್ನು ತಿಳ್ಕೊಳ್ಬೇಕು. ನಾವು ಈ ಕಾಯಿಗಳನ್ನು ಚಲನೆ ಮಾಡಿಬಿಟ್ಟು ಮಾತ್ರ ಎದುರಾಳಿ ರಾಜನನ್ನ ಚೆಕ್ಮೇಟ್ ಮಾಡಲಿಕ್ಕಾಗತ್ತೆ. ಇಲ್ಲಿ ಮೂರೇ ಮೂರು ರಿಸಲ್ಟ್ಗಳು ಪಾಸಿಬಲ್ ಇದೆ. ಅಂತಂದರೆ ಮೂರೇ ಮೂರು ಫಲಿತಾಂಶವು ಸಾಧ್ಯವಾಗುತ್ತೆ. ನೀವು ನಿಮ್ಮ ಎದುರಾಳಿ ರಾಜನನ್ನ ಚೆಕ್ಮೇಟ್ ಮಾಡಿದ್ರಿ ಅಂತಾದರೆ, ನಿಮ್ಮ ಸೈನ್ಯ ಎದುರಾಳಿ ರಾಜನನ್ನ ಚೆಕ್ಮೇಟ್ ಮಾಡ್ತು ಅಂತಾದರೆ ಎದುರಾಳಿ ರಾಜ ಸೋತಂಗೆ, ನೀವು ಗೆದ್ದಂಗೆ. ಎದುರಾಳಿ ರಾಜ ಏನಾದರೂ ಅಂತಂದರೆ ಎದುರಾಳಿ ಸೈನ್ಯ ಏನಾದರೂ ನಿಮ್ಮ ರಾಜನನ್ನ ಚೆಕ್ಮೇಟ್ ಮಾಡ್ತು ಅಂತಾದರೆ ಎದುರಾಳಿ ಸೈನ್ಯ ಗೆದ್ದಂಗೆ, ಅಂತಂದರೆ ಎದುರಾಳಿ ಆಟಗಾರ ಗೆದ್ದಂಗೆ. ಎರಡು ಆಟಗಾರರ ಹತ್ರ ಚೆಕ್ಮೇಟ್ ಮಾಡೋಕ್ ಆಗಿಲ್ಲ ಅಂತಂದರೆ ಅದನ್ನು ನಾವು ಡ್ರಾ ಅಂತ ಕರಿತೇವೆ. ಸೊ ಇವೆಲ್ಲ ಸ್ವಲ್ಪ ಅಡ್ವಾನ್ಸ್ ಲೆವೆಲ್ಲಿ ಹೋಗುತ್ತೆ. ಸೊ ಅದನ್ನೆಲ್ಲ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ಯಾವ ಯಾವ ಕಾಯಿಗಳು ಯಾವ ಯಾವ ರೀತಿಯಂಥ ಚಲನೆಯನ್ನು ಹೊಂದಿದೆ ಅನ್ನೋದನ್ನು ನೋಡೋಣ. ಮೊದಲನೆಯದಾಗಿ ತುಂಬ ಸುಲಭವಾಗಿರುವಂತಹ ಚಲನೆಯನ್ನು ನೋಡಬೇಕು ಅಂತಾದರೆ ಅದು ರುಕ್ದು, ಅಂತಂದರೆ ಆನೆಯದ್ದು. ಸೊ ಇವಾಗ ನಾನು ಬೋರ್ಡ್ ಮೇಲೆ ಬರೇ ಆನೆಯನ್ನು ಮಾತ್ರ ತರ್ತಾ ಇದ್ದೇನೆ. ಸೊ ನೀವು ನೋಡ್ಬೋದು, ಬೋರ್ಡ್ ಮೇಲೆ ಆನೆ ಮಾತ್ರ ಇದೆ. ಹಾಗಾದರೆ ಈ ಆನೆ ಯಾವ ರೀತಿಯಾಗಿ ಚಲನೆಯನ್ನು ಮಾಡುತ್ತೆ ಅಂತ ನೋಡೋದಾದ್ರೆ, ಆನೆಯ ಚಲನೆ ಬಂದ್ಬಿಟ್ಟು ಪ್ಲಸ್ ಆಕಾರದಲ್ಲಿ ಇರುತ್ತೆ. ಸೊ ಇವಾಗ ನೋಡ್ಬೋದು, ಆನೆ ಇ ಫೈವ್ ಎನ್ನುವಂಥ ಒಂದು ಸ್ಕ್ವೇರ್ ಅಲ್ಲಿ ನಿಂತಿದೆ. ಸೊ ಇಲ್ಲಿಂದ ಪ್ಲಸ್ ಆಕಾರ ಅಂತ ನೋಡಿದ್ರೆ ನಾವು ಇದು ಯಾವ ಕಡೆಯಲ್ಲೂ ಸಹ ಮೂವ್ ಆಗ್ಬೋದು. ಅಂತಂದ್ರೆ ಪ್ಲಸ್ ಆಕಾರದಲ್ಲಿ ಮೂವ್ ಆಗುತ್ತೆ. ಅಂತಂದ್ರೆ ನಾನು ಇಲ್ಲಿ ತೋರಿಸಿರುವಂತಹ ದಿಕ್ಕುಗಳಲ್ಲಿ ಈ ಆನೆ ಚಲನೆಯನ್ನ ಮಾಡುತ್ತೆ. ಅಂತಂದ್ರೆ ತಾನಿರುವ ಸ್ಕ್ವೇರಿನಿಂದ ಅದು ಎಡಗಡೆಯೂ ಹೋಗ್ಬೋದು, ಅಥವಾ ಮೇಲುಗಡೆಯೂ ಹೋಗ್ಬೋದು, ಅಥವಾ ಬಲಗಡೆಯೂ ಹೋಗ್ಬೋದು, ಅಥವಾ ಕೆಳಗಡೆನೂ ಬರ್ಬೋದು. ಸೊ ನಾನೇನು ಹೈಲೈಟ್ ಮಾಡಿದ್ದೇನೆ ಕೆಂಪು ಬಣ್ಣದಲ್ಲಿ, ಈಗಿರುವ ಸ್ಥಳದಿಂದ ಅದು ಇವಿಷ್ಟು ಸ್ಥಾನಗಳಿಗೆ ಹೋಗಲಿಕ್ಕೆ ಸಾಧ್ಯ ಇದೆ. ಇವಾಗ ಏನಾದರೂ ಇದೇ ಆನೆ ಸಿ ಸಿಕ್ಸ್ ಅಲ್ಲಿ ಇತ್ತು ಅಂತಾದ್ರೆ ಅದರ ದಿಕ್ಕುಗಳು ಈ ರೀತಿಯಾಗಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಅದರ ದಾರಿ ಇರುತ್ತೆ. ಸೊ ಇದು ಆನೆಯ ಚಲನೆ. ಈ ಆನೆಯ ಚಲನೆಯೊಟ್ಟಿಗೆ ಇನ್ನೊಂದನ್ನು ನಾನು ಹೇಳಬೇಕು ಅಂತಾದ್ರೆ ನೋಡಿ, ಆನೆಯ ಮಾರ್ಗದಲ್ಲಿ ಎದುರಾಳಿಯ ಯಾವುದಾದರೂ ಒಂದು ಕಾಯಿ ಇತ್ತು ಅಂತಾದ್ರೆ, ಉದಾಹರಣೆಗೆ ಎದುರಾಳಿಯ ಒಂದು ಸೈನಿಕನನ್ನು ನಾನು ತೆಗೆದುಕೊಳ್ತೇನೆ. ಎದುರಾಳಿಯ ಸೈನಿಕ ಎಫ್ ಸಿಕ್ಸ್ ಅಲ್ಲಿ ಇದ್ದ ಅಂತ ಇಟ್ಕೊಳ್ಳೋಣ, ನಮ್ಮ ಆನೆ ಸಿ ಸಿಕ್ಸ್ ಅಲ್ಲಿ ಇದೆ ಅಂತ ಇಟ್ಕೊಳ್ಳೋಣ. ಸೊ ನೋಡಿ, ಇವಾಗ ಈ ಆನೆಯ ಮಾರ್ಗದಲ್ಲಿ ಎದುರಾಳಿಯ ಸೈನಿಕ ಇದ್ದಾನೆ. ಸೊ ಇದನ್ನು ನಾವು ಕ್ಯಾಪ್ಚರ್ ಅಂತ ಕರಿತೇವೆ. ಕನ್ನಡದಲ್ಲಿ ಎದುರಾಳಿಯ ಕಾಯಿಯನ್ನು ಹೊಡೆಯುವುದು ಅಂತ ಕರಿತೇವೆ. ಇದನ್ನ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನು ಕ್ಯಾಪ್ಚರ್ ಅಂತ ಕರಿತೇವೆ. ಸೊ ಎಲ್ಲಾ ಪೀಸ್ಗಳಿಗೂ ಇರುವಂತಹ ಲಕ್ಷಣ ಇದು, ಕೇವಲ ಆನೆಗೆ ಮಾತ್ರ ಅಲ್ಲ. ಸೊ ಈ ಆನೆ ಏನ್ ಮಾಡುತ್ತೆ ಅಂತಂದ್ರೆ ತಾನು ಚಲಿಸುವ ಮಾರ್ಗದಲ್ಲಿ ಇರುವಂತಹ ಎದುರಾಳಿಯ ಕಾಯಿಯನ್ನ ಹೊಡೆಯಲು ಶಕ್ತವಾಗಿದೆ. ಉದಾಹರಣೆಗೆ ನೋಡಿ, ಈಗ ನಾನು ಹೇಳಿದ ಹಾಗೆ ಎಫ್ ಸಿಕ್ಸ್ ಅಲ್ಲಿ ಎದುರಾಳಿಯ ಸೈನಿಕ ಇದ್ದಾನೆ ಹಾಗೂ ಅದು ಈ ಆನೆಯ ಮಾರ್ಗದಲ್ಲಿದೆ. ಸೊ ಈ ಆನೆಯ ಮಾರ್ಗದಲ್ಲಿದ್ದಾಗ ಈ ಪಾನನ್ನ ಕ್ಯಾಪ್ಚರ್ ಮಾಡಬೇಕು ಅಂತ ಅನ್ಸಿದ್ರೆ ನೀವು ಆ ಪಾನನ್ನ ನಿಮ್ಮ ಆನೆಯಿಂದ ಕ್ಯಾಪ್ಚರ್ ಮಾಡ್ಬೋದು. ಹಾಗೂ ಈ ಆನೆ ಸಿ ಸಿಕ್ಸ್ ಇಂದ ಎಫ್ ಸಿಕ್ಸ್ಗೆ ಬಂದು ಕುಳಿತುಕೊಳ್ಳುತ್ತೆ. ಹಾಗೂ ಎಫ್ ಸಿಕ್ಸ್ ಅಲ್ಲಿ ಇದ್ದಂತಹ ಪಾನ್ ಪಂದ್ಯದುದ್ದಕ್ಕೂ ಆಟದಿಂದ ಹೊರಗುಳಿಯುತ್ತೆ. ಅಂತಂದ್ರೆ ಆ ಪಾನ್ ಅನ್ನ ಎದುರಾಳಿ ಕಳ್ಕೊಂಡಂಗೆ, ಆ ಪಾನ್ ಇನ್ ಮತ್ತೆ ಆಟಕ್ಕೆ ಬರಲ್ಲ. ಸೊ ಈಗ ಉದಾಹರಣೆಗೆ ನೋಡಿ, ಮತ್ತೆ ನಮ್ಮ ಆನೆ ಎಫ್ ಸಿಕ್ಸ್ ಅಲ್ಲಿ ಇದೆ. ಈಗ ಸಿ ಸಿಕ್ಸ್ ಅಲ್ಲಿ ಒಂದು ಪಾನ್ ಇದೆ, ಡಿ ಸಿಕ್ಸ್ ಅಲ್ಲಿ ಒಂದು ಪಾನ್ ಇದೆ ಅಂತ ಇಟ್ಕೊಳ್ಳೋಣ. ಇವಾಗ ನೀವು ಸಿ ಸಿಕ್ಸ್ ಅಲ್ಲಿ ಇರುವಂತಹ ಪಾನ್ ಅನ್ನ ಕ್ಯಾಪ್ಚರ್ ಮಾಡಕ್ ಬರಲ್ಲ, ಆದರೆ ಡಿ ಸಿಕ್ಸ್ ಅಲ್ಲಿ ಇರುವಂತಹ ಪಾನ್ ಅನ್ನ ಕ್ಯಾಪ್ಚರ್ ಮಾಡಕ್ ಬರುತ್ತೆ. ಅಂತಂದ್ರೆ ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ಈ ಆನೆಯ ಮಾರ್ಗದಲ್ಲಿರುವಂತಹ ಮೊದಲ ಪೀಸನ್ನ ಆನೆ ಕ್ಯಾಪ್ಚರ್ ಮಾಡಬಹುದು. ಉದಾಹರಣೆಗೆ ಇನ್ನೊಂದು ಪೀಸನ್ನು ನಾನು ಆಟಕ್ಕೆ ತರ್ತೇನೆ, ಒಂದು ಬಿಷಪ್ ಅನ್ನ ತರ್ತೇನೆ. ಆ ಬಿಷಪ್ ಅನ್ನ ನಾನು ಎಫ್ ತ್ರೀಯಲ್ಲಿ ಇಡ್ತೇನೆ.
ಸೊ ಇವಾಗ ನಿಮಗೆ ಎರಡು ಆಯ್ಕೆಗಳಿದೆ. ನೀವು ಡಿ ಸಿಕ್ಸ್ ಅಲ್ಲಿ ಇರುವಂತಹ ಈ ಪಾನ್ ಅನ್ನು ಕ್ಯಾಪ್ಚರ್ ಮಾಡ್ಬೋದು, ಅಥವಾ ಎಫ್ ತ್ರೀ ಅಲ್ಲಿರುವಂತಹ ಈ ಬಿಷಪ್ ಅನ್ನು ಸಹ ಕ್ಯಾಪ್ಚರ್ ಮಾಡ್ಬೋದು. ಆಟಕ್ಕೆ ಅನುಕೂಲವಾಗಿ ನಾವು ಕ್ಯಾಪ್ಚರ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅದನ್ನ ಯಾವ ಯಾವುದನ್ನ ಕ್ಯಾಪ್ಚರ್ ಮಾಡಬೇಕು ಅನ್ನೋದನ್ನ ಆಟ ಆಡುವಾಗ ಗೊತ್ತಾಗತ್ತೆ. ಸೊ ಇವಾಗ ನೀವು ತಿಳ್ಕೊಳ್ಬೇಕಾಗಿರೋದು ಆನೆಯ ಚಲನೆಯನ್ನಾದ್ದರಿಂದ. ಸೊ ನೀವು ಎರಡು ಪೀಸ್ಗಳಲ್ಲಿ ಒಂದು ಪೀಸ್ಗಳನ್ನು ನೀವು ಕ್ಯಾಪ್ಚರ್ ಮಾಡಬಹುದು. ಸೊ ಇನ್ನೊಂದು ವಿಷಯವನ್ನು ನಾವು ಆನೆಯ ಚಲನೆ ಬಗ್ಗೆ ತಿಳ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ, ನಾನು ನಮ್ಮದೇ ತಂಡದ ಇನ್ನೊಂದು ಪಾನನ್ನು ಎಚ್ ಸಿಕ್ಸ್ ಅಲ್ಲಿ ಇಡ್ತಾ ಇದ್ದೇನೆ. ಸೊ ಇವಾಗ ನೋಡಿ, ಎಚ್ ಸಿಕ್ಸ್ ಅಲ್ಲಿ ಇರುವಂತಹ ಪಾನ್ ಸಹ ಈ ಆನೆಯ ಮಾರ್ಗದಲ್ಲಿಯೇ ಇದೆ. ಆದರೆ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, ನಮ್ಮದೇ ತಂಡದ ಕಾಯಿಗಳನ್ನ ನಾವು ಕ್ಯಾಪ್ಚರ್ ಮಾಡೋಕೆ ಬರಲ್ಲ. ಕೇವಲ ಎದುರಾಳಿಯ ಕಾಯಿಗಳನ್ನ ಮಾತ್ರ ನಾವು ಕ್ಯಾಪ್ಚರ್ ಮಾಡ್ಬೋದು. ಸೊ ಇವಿಷ್ಟು ಆನೆಯ ಚಲನೆಗಳು. ಸೊ ಆನೆಯ ಚಲನೆಯನ್ನ ಇನ್ನೊಮ್ಮೆ ಸಂಕ್ಷಿಪ್ತವಾಗಿ ನೋಡೋಣ. ತಾನಿರುವ ಜಾಗದಿಂದ ಆನೆ ಪ್ಲಸ್ ಆಕಾರದಲ್ಲಿ, ಅಂತಂದ್ರೆ ಮೇಲೆ ಇರ್ಬೋದು, ಕೆಳಗೆ ಇರ್ಬೋದು, ಅಥವಾ ಬಲಕ್ಕೆ ಇರ್ಬೋದು, ಎಡಕ್ಕೆ ಇರ್ಬೋದು, ಸ್ಟ್ರೇಟ್ ಆಗಿ ಮಾತ್ರ ಆನೆ ಮೂವ್ ಆಗಲಿಕ್ಕೆ ಸಾಧ್ಯ. ಹಾಗೂ ಎದುರಾಳಿಯ ಪೀಸ್ಗಳನ್ನ ಕ್ಯಾಪ್ಚರ್ ಮಾಡುವಂತ ಶಕ್ತಿಯನ್ನ ಆನೆ ಹೊಂದಿದೆ. ಯಾವ ರೀತಿಯಾಗಿ ಅಂತಂದ್ರೆ, ತಾನ್ ತನ್ನ ಮಾರ್ಗದಲ್ಲಿ ಇರುವಂತಹ ಮೊದಲ ಪೀಸನ್ನ ಮಾತ್ರ ಕ್ಯಾಪ್ಚರ್ ಮಾಡೋಕ್ಕಾಗತ್ತೆ. ಅಂತಂದ್ರೆ ನೋಡಿ, ಇವಾಗ ಡಿ ಸಿಕ್ಸ್ ಅಲ್ಲಿ ಹಾಗೂ ಸಿ ಸಿಕ್ಸ್ ಅಲ್ಲಿ ಇರುವಂತಹ ಎರಡು ಪಾನ್ಗಳು ಆನೆಯ ಮಾರ್ಗದಲ್ಲಿಯೇ ಇದೆ. ಆದ್ರೆ ನಾವು ಇಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗೋದು ಡಿ ಸಿಕ್ಸ್ ಅಲ್ಲಿ ಇರುವಂತಹ ಪಾನ್ ಅನ್ನ ಮಾತ್ರ. ಅದೇ ರೀತಿಯಾಗಿ ಯಾವುದೇ ಕಾಯಿಗಳು ತಮ್ಮದೇ ತಂಡದ ಕಾಯಿಗಳನ್ನು ಹೊಡೆಯೋಕೆ ಶಕ್ತರಾಗಿರೋದಿಲ್ಲ, ಎದುರಾಳಿಯ ತಂಡದ ಕಾಯಿಗಳನ್ನು ಮಾತ್ರ ಹೊಡೆಯೋಕೆ ಶಕ್ತರಾಗಿರ್ತಾರೆ. ಸೊ ನಿಮಗೆ ಒಂದು ಎಕ್ಸಸೈಸ್ ತರ ಒಂದು ಚಿಕ್ಕದಾದಂಥ ಒಂದು ಟಾಸ್ಕ್ ಅನ್ನು ಕೊಡ್ತಾ ಇದ್ದೇನೆ. ಒಂದು ನೈಟನ್ನು ನಾನು ಡಿ ಫೋರ್ ಅಲ್ಲಿ ಇಡ್ತಾ ಇದ್ದೇನೆ. ಸೊ ಡಿ ಫೋರ್ ಅಲ್ಲಿ ಒಂದು ನೈಟ್ ಇದೆ, ನಮ್ಮ ರುಕ್ ಎಫ್ ಸಿಕ್ಸ್ ಅಲ್ಲಿ ಇದೆ. ಉಳಿದಂತಹ ಪೀಸ್ಗಳನ್ನೆಲ್ಲ ನಾನು ತೆಗಿತೇನೆ, ಕ್ಷಮೆ ಇರಲಿ. ಸೊ ಇವಾಗ ಎಫ್ ಸಿಕ್ಸ್ ಅಲ್ಲಿ ನಮ್ಮ ರುಕ್ ಇದೆ ಹಾಗೂ ಡಿ ಫೋರ್ ಅಲ್ಲಿ ಎದುರಾಳಿಯ ನೈಟ್ ಇದೆ ಅಂತ ಇಟ್ಕೊಳ್ಳೋಣ. ಸೊ ಇವಾಗ ನೀವು ಈ ನೈಟ್ ಅನ್ನ ಕ್ಯಾಪ್ಚರ್ ಮಾಡಬೇಕು ಅಂತಾದ್ರೆ ಎಷ್ಟು ಮೂವ್ಗಳು ನಿಮಗೆ ಬೇಕು ಹಾಗೂ ಯಾವ ರೀತಿಯಂಥ ಮಾರ್ಗದಿಂದ ನೀವು ನೈಟನ್ನು ಕ್ಯಾಪ್ಚರ್ ಮಾಡೋಕ್ಕೆ ಅವಕಾಶಗಳಿದೆ ಅನ್ನೋದನ್ನು ನೀವೇ ಯೋಚನೆ ಮಾಡಿ. ಹಾಗೂ ಈ ಟಾಸ್ಕ್ ನಿಮಗೆ ಅರ್ಥವಾಗಿಲ್ಲ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಆದಷ್ಟು ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸೊ ಇವಿಷ್ಟು ಆನೆಯ ಚಲನೆಯ ಬಗ್ಗೆ. ಸೊ ಇಲ್ಲಿಗೆ ಮೂರನೇ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕಾಯಿಯ ಚಲನೆಯನ್ನ ನೋಡೋಣ. ಅಲ್ಲಿವರೆಗೂ ಆನೆಯ ಚಲನೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.